Hi, hello friends, welcome to Kumari Shetty vlogs. ಎಲ್ಲರೂ ಹೇಗಿದ್ದೀರಾ? ಹೈ ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವತ್ತು ವಿಡಿಯೋ ಬಂದು ಉಜ್ಜಯಿನಿ ಕಾಲ ಭೈರವೇಶ್ವರನ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ.
ಎಕ್ಸ್ಪೆಕ್ಟೇ ಮಾಡಿಲ್ಲ.
ಇಲ್ಲಿ ಶಿವನಿಗೆ ಸ್ಮಶಾನದ ಬೂದಿಯಿಂದ ಅಭಿಷೇಕನೂ ಮಾಡ್ತಾರೆ. ಈ ಸ್ಥಳದಲ್ಲಿ ಅಘೋರಿಗಳು ಕೂಡ ಇದ್ದಾರೆ. ಈ ನೆಲದಲ್ಲಿ ರಾಮನ ಪಾದದ ಗುರುತುಗಳು ಕೂಡ ಇದ್ದಾವೆ. ಇಲ್ಲಿಗೆ ಪಾಂಡವರು ಕೂಡ ಬಂದಿದ್ದಾರೆ. ಹಾಗೆ ನಾವು ಬಾಲ್ಯದಲ್ಲಿ ಕೇಳಿರುವ ವಿಕ್ರಮ ಬ್ಯಾತಾಳ ಕತೆ ಕೂಡ ಇಲ್ಲೇ ಹುಟ್ಟುಕೊಂಡಿರೋದು. ಈ ಜಾಗದಲ್ಲಿ ಇತಿಹಾಸವೂ ಇದೆ, ಹಾಗೆ ಪುರಾಣನೂ ಇದೆ, ಹಾಗೆ ಭಕ್ತಿಯೂ ಇದೆ, ಹಾಗೆ ಕೂಡ ನಂಬಿಕೆಯೂ ಕೂಡ ಇದೆ. ಹಾಗೆ ಪುರಾಣದಿಂದ ಇತಿಹಾಸದವರೆಗೂ ಸಾಕಷ್ಟು ಇದ್ದಾವೆ. ಅದು ಶಿಪ್ರಾ ದಂಡೆಯಲ್ಲಿರುವ ನಗರ. ಇದಕ್ಕೆ ಸುಮಾರು 4000 ವರ್ಷಗಳ ಇತಿಹಾಸವೂ ಕೂಡ ಇದೆ. ಉಜ್ಜಯಿನಿ ಅಂದ ಕೂಡಲೇ ನಮಗೆ ನೆನಪಾಗುವುದು ವಿಕ್ರಮ ಬ್ಯಾತಾಳ ಕಥೆಗಳು ನೆನಪಾಗುತ್ತೆ. ಅಲ್ಲಿ ನಡೆಯುವ ಕುಂಭಮೇಳಗಳು ನೆನಪಿಗೆ ಬರುತ್ತದೆ. ಇತಿಹಾಸದ ಅರಿವಿದ್ದವರಿಗೆ ಅಶೋಕನ ಜೀವನದ ಅತ್ಯಂತ ಸುಂದರವಾದ ಹಾಗೂ ಮಧ್ಯ ಭಾರತದ ಇತಿಹಾಸ ಕಣ್ಣ ಮುಂದೆ ಬರುತ್ತದೆ.
तो गोपाल मंदिर में बनाना खतरनाक, सब भक्ति भंडार होता है।
ಸೀರಿಯಸ್ಲಿ ಗಾಯ್ಸ್, ಉಜ್ಜಯಿನಿ ಅನ್ನೋದು ಮರೆಯೋ ಒಂದು ಪ್ಲೇಸ್ ಅಲ್ಲ, ಒಂದು can be explain, super place. ಎಕ್ಸ್ಪೆಕ್ಟೇ ಮಾಡಿಲ್ಲ ಇಷ್ಟೊಂದು ಟೆಂಪಲ್ ಇರುತ್ತೆ, ಇಷ್ಟು ಚೆನ್ನಾಗಿರುತ್ತೆ ಜಾಗ ಅಂತ. ಸೀರಿಯಸ್ಲಿ, ಲೈಫಲ್ಲಿ ವಿಸಿಟ್ ಮಾಡಿ.
वीडियो बनाना है तो गोपाल मंदिर में बनाना खतरनाक, सब भक्ति भंडार होता है।
ಸೀರಿಯಸ್ಲಿ ಗಾಯ್ಸ್, ಉಜ್ಜಯಿನಿ ಅನ್ನೋದು ಮರೆಯೋ ಒಂದು ಪ್ಲೇಸ್ ಅಲ್ಲ, ಒಂದು can be explain, super place. ಎಕ್ಸ್ಪೆಕ್ಟೇ ಮಾಡಿಲ್ಲ ಇಷ್ಟೊಂದು ಟೆಂಪಲ್ ಇರುತ್ತೆ, ಇಷ್ಟು ಚೆನ್ನಾಗಿರುತ್ತೆ ಜಾಗ ಅಂತ. ಸೀರಿಯಸ್ಲಿ, ಲೈಫಲ್ಲಿ ವಿಸಿಟ್ ಮಾಡಿ.